PhonePe Google Pay sending fail ಆದರೆ ಏನು ಮಾಡಬೇಕು? ಇಲ್ಲಿದೆ ಟ್ರಿಕ್ಸ್. ನಮಸ್ಕಾರ ಸ್ನೇಹಿತರೆ, ನಾನು shilpa ಸಿಟಿ, ಕನ್ನಡ ಉಪನ್ಯಾಸಕಿ, ಕನಕಪುರ. ನೀವು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತೋದನ್ನು ಮರೆಯಬೇಡಿ. ಮೊದಲಿಗೆ ಫೋನ್ಪೇ, ಗೂಗಲ್ ಪೇ ಎಂದರೇನು ಅನ್ನೋದರ ಬಗ್ಗೆ ತಿಳ್ಕೊಳ್ಳೋಣ, ಅದರ ಅನುಕೂಲಗಳನ್ನು ನೋಡೋಣ. ಆನಂತರ PhonePe Google Pay sending fail ಆದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಟ್ರಿಕ್ಸ್ಗಳನ್ನು ತಿಳ್ಕೊಳ್ಳೋಣ. ಬನ್ನಿ ಹಾಗಾದರೆ ಫೋನ್ಪೇ ಮತ್ತು ಗೂಗಲ್ ಪೇ ಅಂದ್ರೇನು? ಗೂಗಲ್ ಪೇ ಮತ್ತು ಫೋನ್ಪೇ ಎಂದರೆ ಒಂದು ಡಿಜಿಟಲ್ ಪಾವತಿ ವ್ಯವಸ್ಥೆ. ಇದು ಆನ್ಲೈನ್ನಲ್ಲಿ ಮತ್ತು ಅಂಗಡಿಗಳಲ್ಲಿ ಪಾವತಿ ಮಾಡಲು ಹಾಗೂ ಹಣವನ್ನು ಕಳುಹಿಸಲು ಸಹಾಯ ಮಾಡುತ್ತದೆ. ಗೂಗಲ್ ಪೇ ಅಥವಾ ಫೋನ್ಪೇ ಖಾತೆಯಲ್ಲಿ ಉಳಿಸಿದ ಪಾವತಿ ವಿಧಾನಗಳನ್ನು ಬಳಸಿಕೊಂಡು ಸುಲಭವಾಗಿ ಪಾವತಿ ಮಾಡಲು ಅನುಮತಿಸುತ್ತದೆ. ಇದು ಯು ಪಿ ಐ ಅನ್ನು ಬಳಸಿಕೊಂಡು ಭಾರತದಲ್ಲಿನ ಎಲ್ಲ ಬ್ಯಾಂಕುಗಳೊಂದಿಗೆ ಕಾರ್ಯನಿರ್ವಹಿಸುತ್ತದೆ. ಗೂಗಲ್ ಪೇ ಮತ್ತು ಫೋನ್ಪೇಗಳ ಉಪಯೋಗಗಳು. ಆನ್ಲೈನ್ನಲ್ಲಿ ಪಾವತಿಗಳು. ಗೂಗಲ್ ಪೇ ಮತ್ತು ಫೋನ್ಪೇ ಬಳಸಿಕೊಂಡು ಆನ್ಲೈನ್ನಲ್ಲಿ ಶಾಪಿಂಗ್ ಮಾಡುವಾಗ ಅಥವಾ ಬಿಲ್ಗಳನ್ನು ಪಾವತಿಸುವಾಗ ತ್ವರಿತವಾಗಿ ಮತ್ತು ಸುರಕ್ಷಿತವಾಗಿ ಪಾವತಿ ಮಾಡಬಹುದು. ಅಂಗಡಿಗಳಲ್ಲಿ ಪಾವತಿ. ಅನೇಕ ಅಂಗಡಿಗಳಲ್ಲಿ ಗೂಗಲ್ ಪೇ ಮತ್ತು ಫೋನ್ಪೇ ಮೂಲಕ ಪಾವತಿ ಮಾಡಲು ಅವಕಾಶವಿದೆ. ನಿಮ್ಮ ಫೋನ್ನಿಂದಲೇ ಪಾವತಿ ಮಾಡಬಹುದು. ಹಣ ಕಳಿಸಬಹುದು. ಗೂಗಲ್ ಪೇ ಅಥವಾ ಫೋನ್ಪೇ ಮೂಲಕ ನೀವು ಸುಲಭವಾಗಿ ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಣವನ್ನು ಕಳುಹಿಸಬಹುದಾಗಿದೆ. ಬಿಲ್ಗಳ ಪಾವತಿ. ನಿಮ್ಮ mobile recharge, D T H recharge ಮತ್ತು ಇತರ ಬಿಲ್ಗಳನ್ನು ಪಾವತಿಸಲು ಗೂಗಲ್ ಪೇ ಮತ್ತು ಫೋನ್ಪೇ ತುಂಬ ಅನುಕೂಲವಾಗುತ್ತದೆ. ಭದ್ರತೆ. ಗೂಗಲ್ ಪೇ ಮತ್ತು ಫೋನ್ಪೇ ನಿಮ್ಮ ಹಣ ಮತ್ತು ವೈಯಕ್ತಿಕ ಮಾಹಿತಿಯನ್ನು ಸುರಕ್ಷಿತವಾಗಿರಿಸಲು ಭದ್ರತಾ ಕ್ರಮಗಳನ್ನು ಹೊಂದಿದೆ. ವಹಿವಾಟುಗಳನ್ನು ಎನ್ಕ್ರಿಪ್ಟ್ ಮಾಡಲಾಗುತ್ತದೆ ಮತ್ತು ವಂಚನೆಯಿಂದ ರಕ್ಷಣೆ ನೀಡಲಾಗುತ್ತದೆ. ಸುಲಭವಾದ ಬಳಕೆ. ಗೂಗಲ್ ಪೇ ಅಥವಾ ಫೋನ್ಪೇ ಅನ್ನು ಬಳಸಲು ಸರಳ ಮತ್ತು ಸುಲಭವಾದ ಬಳಕೆದಾರ ಸ್ನೇಹಿ ಇಂಟರ್ಫೇಸ್ ಅನ್ನು ಹೊಂದಿದೆ. ಫೋನ್ಪೇ, ಗೂಗಲ್ ಪೇ ಅಂದ್ರೇನು ಅಂತ ತಿಳ್ಕೊಂಡು ಈಗ ಫೋನ್ಪೇ ಮತ್ತು ಗೂಗಲ್ ಪೇ ಸೆಂಡಿಂಗ್ ಫೇಲ್ ಆದರೆ ಏನು ಮಾಡಬೇಕು ನೋಡೋಣ ಬನ್ನಿ. ಯು ಪಿ ಐ ಪಾವತಿ ವೇಳೆ ಹಣ ಕಡಿತವಾಗಿ ಆದರೆ ಸ್ವೀಕರಿಸುವವರಿಗೆ ತಲುಪದ ಸಂದರ್ಭದಲ್ಲಿ ಏನು ಮಾಡಬೇಕು? ಈ ಸುಲಭ ವಿಧಾನಗಳನ್ನು ಅನುಸರಿಸಿದರೆ ನಿಮ್ಮ ಹಣ ಹಿಂತಿರುಗುವುದು ಖಚಿತ. ಹಣ ಕಡಿತವಾದರೂ ಪಾವತಿ ವಿಫಲವಾದರೆ ಏನು ಮಾಡಬೇಕು? ವಿವರಗಳೊಂದಿಗೆ ನಿಮ್ಮ ಆ್ಯಪ್ನಲ್ಲಿಯೇ ದೂರು ದಾಖಲಿಸಿ. ಎನ್ ಪಿ ಸಿ ಐ ಅಥವಾ ಆರ್ ಬಿ ಐ ಮೂಲಕ ಪರಿಹಾರ ಪಡೆಯುವ ವ್ಯವಸ್ಥೆ ಇದೆ. ಯು ಪಿ ಐ ಆಧಾರಿತ ಪಾವತಿ ಪ್ಲಾಟ್ಫಾರ್ಮ್ಗಳಾದ ಫೋನ್ಪೇ, ಗೂಗಲ್ ಪೇ, ಪೇಟಿಎಂ ಮೂಲಕ ದಿನಕ್ಕೆ ಲಕ್ಷಾಂತರ ವಹಿವಾಟುಗಳು ನಡೆಯುತ್ತಿವೆ. ಆದರೆ ಕೆಲವೊಮ್ಮೆ ಪಾವತಿ ವೇಳೆ ಹಣ ಕಡಿತವಾದರೂ ತಲುಪದೆ ಅರ್ಧಕ್ಕೆ ನಿಂತು ಬಿಡುತ್ತದೆ. ಹಣ ಕಡಿತಗೊಂಡ ಬಳಿಕ ವಹಿವಾಟು ವಿಫಲವಾಗಿದೆ ಎಂದು ತಕ್ಷಣ ತೋರಿದರೆ ಅಷ್ಟು ಗಂಭೀರವಿಲ್ಲ. ಸಾಮಾನ್ಯವಾಗಿ ಅರವತ್ತು ಸೆಕೆಂಡುಗಳಲ್ಲಿ ಪಾವತಿ ಯಶಸ್ವಿಯಾಗಿದೆಯೇ ಅಥವಾ ವಿಫಲವಾಯಿತೇ ಎಂಬ ಮಾಹಿತಿ ಪೇಮೆಂಟ್ ಆ್ಯಪ್ನಲ್ಲಿ ಕಾಣುತ್ತದೆ.
ಆದರೆ ಕೆಲವೊಮ್ಮೆ ಈ ಸ್ಥಿತಿ ನಿರ್ದಿಷ್ಟವಾಗಿರದೆ ಅಲ್ಲಿಗೆ ನಿಂತುಬಿಡುವ ಸಾಧ್ಯತೆ ಇದೆ. ಈ ಪರಿಸ್ಥಿತಿಯಲ್ಲಿ ಮೊದಲಿಗೆ ನೀವು ಪಾವತಿ ಸ್ವೀಕರಿಸಬೇಕಿದ್ದ ವ್ಯಕ್ತಿಯೊಂದಿಗೆ ಸಂಪರ್ಕಿಸಿ ಹಣ ತಲುಪಿದೆಯೇ ಎಂದು ದೃಢಪಡಿಸಬೇಕು. ಹಣ ತಲುಪಿಲ್ಲವೆಂಬುದು ಖಚಿತವಾದ ಮೇಲೆ ತಕ್ಷಣವೇ ನಿಮ್ಮ ಯು ಪಿ ಐ ಆ್ಯಪ್ನ ಟ್ರಾನ್ಸಾಕ್ಷನ್ ಇತಿಹಾಸದಲ್ಲಿ ಹೋಗಿ ಸಂಬಂಧಿತ ವಹಿವಾಟು ಆಯ್ಕೆ ಮಾಡಿ ರಿಪೋರ್ಟ್ ಇಶ್ಯೂ ಅಥವಾ ದೂರು ಸಲ್ಲಿಸಬಹುದು. ದೂರು ನೀಡುವಾಗ ಈ ಮಾಹಿತಿ ಅಗತ್ಯವಿರುತ್ತದೆ. ವಹಿವಾಟಿನ ದಿನಾಂಕ ಮತ್ತು ಸಮಯ, ವಹಿವಾಟು ಮೊತ್ತ, ವಹಿವಾಟು I D, U P I I D. Application ಮೂಲಕ ಸಮಸ್ಯೆ ಪರಿಹಾರವಾಗದಿದ್ದರೆ ನೀವು ನಿಮ್ಮ ಬ್ಯಾಂಕಿನ ಗ್ರಾಹಕ ಸೇವಾ ಕೇಂದ್ರವನ್ನು ಸಂಪರ್ಕಿಸಬಹುದು. ಕೆಲವು ಸಂದರ್ಭಗಳಲ್ಲಿ ಬ್ಯಾಂಕುಗಳು ಶಾಖೆಗೆ ಭೇಟಿ ನೀಡುವಂತೆ ಸೂಚಿಸಬಹುದು. ಆದರೂ ಸಮಸ್ಯೆ ಬಗೆಹರಿಯದಿದ್ದರೆ ನೀವು ನೇರವಾಗಿ ಎನ್ ಪಿ ಸಿ ಐ ವೆಬ್ಸೈಟ್ನಲ್ಲಿ ಮೂಲಕ ದೂರು ಸಲ್ಲಿಸಬಹುದು. ಇಲ್ಲಿ ನಿಮ್ಮ ವಹಿವಾಟು ಸಂಬಂಧಿತ ಎಲ್ಲ ವ್ಯವಹಾರಗಳನ್ನು ಅಥವಾ ವಿವರಗಳನ್ನು ನಮೂದಿಸಿ ತಪಾಸಣೆಗೆ ಪೂರಕ ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸಬೇಕು. ಎನ್ ಪಿ ಸಿ ಐ ಕೂಡ ಮಾಹಿತಿ ಅಥವಾ ಪರಿಹಾರ ನೀಡದಿದ್ದರೆ ಆರ್ ಬಿ ಐ ಸಂಪರ್ಕಿಸಬಹುದಾಗಿದೆ. ಆದರೆ ಈ ಹೆಜ್ಜೆಗೆ ಮುನ್ನ ನೀವು ಎನ್ ಪಿ ಸಿ ಐಗೆ ದೂರು ನೀಡಿದ ಮೂವತ್ತು ದಿನಗಳ ಬಳಿಕ ಮಾತ್ರ ಆರ್ ಬಿ ಐಗೆ ದೂರು ಸಲ್ಲಿಸಲು ಅವಕಾಶವಿದೆ. ಯು ಪಿ ಐ ಬಳಸುವ ಮುನ್ನ ಈ ಅಂಶಗಳು ಗಮನದಲ್ಲಿಡಲಿ. ಸ್ವೀಕರಿಸುವವರ ಹೆಸರು ಮತ್ತು U P I I D ಸರಿಹೊಂದುತ್ತದೆಯೇ ಎಂದು ದೃಢಪಡಿಸಿಕೊಳ್ಳಿ. ಅಪರಿಚಿತ ಕ್ಯೂ ಆರ್ ಕೋಡುಗಳನ್ನು ಸ್ಕ್ಯಾನ್ ಮಾಡುವಾಗ ಎಚ್ಚರದಿಂದಿರಿ. ಒಮ್ಮೆ ಪಾವತಿ ಆಗದ ಕಾರಣ ತಕ್ಷಣ ಎರಡನೇ ಬಾರಿ ಕಳುಹಿಸಬೇಡಿ. ಯಾವುದೇ ಹಣದ ವಹಿವಾಟು ಅರ್ಧಕ್ಕೆ ನಿಂತರೆ ಅದರ I D ನಿಮ್ಮ ಬಳಿ ಇಟ್ಟುಕೊಳ್ಳಿ. ಇಷ್ಟು ಮಾಡುವುದು ತುಂಬ ಜನರಿಗೆ ಹಣ ಹಿಂಪಡೆಯುವಲ್ಲಿ ಉಪಯುಕ್ತವಾಗಿದೆ. ಯು ಪಿ ಐ ಸೌಲಭ್ಯ ಸರಿಯಾಗಿ ಬಳಸಿಕೊಂಡರೆ ತೊಂದರೆ ಬರುವ ಪ್ರಶ್ನೆಯೇ ಇಲ್ಲ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.